ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಮಹೇಶ್. ನಮ್ಮ Excel_ಕನ್ನಡ ಚಾನಲ್ಗೆ ಸ್ವಾಗತ. ನಮ್ಮ ಚಾನಲ್ನ ಉದ್ದೇಶ ಎಕ್ಸೆಲ್ನ ಕನ್ನಡದಲ್ಲಿ ತಿಳಿಯೋದು. ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ಪ್ಲೀಸ್ ನಿಮ್ಮ ಫ್ರೆಂಡ್ಸ್ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ ಮತ್ತು ಲೈಕ್ ಕೂಡ ಮಾಡಿ. ಬನ್ನಿ, ಕನ್ನಡದಲ್ಲಿ ಕಲಿ, ಕನ್ನಡದಿಂದ ಬೆಳಿ.
ಪ್ರತಿ ವಾರದಂತೆ ಈ ವಾರ ಕೂಡ ಒಂದಷ್ಟು ಎಕ್ಸೆಲ್ ಫಾರ್ಮುಲಾಗಳನ್ನ ತಿಳಿಯೋಣ. ಈ ವಾರ ಒಂದೇ ಸಲ ಮೂರು ಫಾರ್ಮುಲಾಗಳನ್ನ ತಿಳಿಯೋಣ ಬನ್ನಿ. Sum, SUMIF, SUMIFS. ಈಗ ಎಕ್ಸಾಂಪಲ್ಗೆ ಯಾವುದಾದ್ರು ಕಂಪ್ನಿ ಡೇಟಾ, ಯಾವುದಾದ್ರು ಪ್ರಾಡಕ್ಟ್ ಡೇಟಾಗಳನ್ನ ತೊಗೊಳ್ಳೋ ಬದಲು ನಿಮ್ಮದೇ ಆದ ಓನ್ ಡೇಟಾ ಕ್ರಿಯೇಟ್ ಮಾಡಿ. ಇಲ್ಲಿ ಒಂದು ಎಕ್ಸಾಂಪಲ್ ಕೊಟ್ಟಿದ್ದೀನಿ ನೋಡಿ. ಡೈಲಿ ಬೇಸಿಸು ನೀವೇನೇನು ಖರ್ಚು ಮಾಡ್ತೀರಾ ಅದನ್ನು ಎಕ್ಸೆಲಲ್ಲಿ ಟ್ರ್ಯಾಕ್ ಮಾಡೋಕ್ಕೆ ಟ್ರೈ ಮಾಡಿ, ಎಂಟ್ರಿ ಮಾಡ್ತಾಯಿರಿ. ನಿಮಗೆ ಎಕ್ಸೆಲಲ್ಲಿ ಗ್ರಿಪ್ ಕೂಡ ಸಿಗುತ್ತೆ. ಇಲ್ಲಿ ನೋಡಿ, ಮನೆಗೆ ಖರ್ಚು ಮಾಡಿರೋದು, ಬೈಕ್ ಖರ್ಚು ಮಾಡಿರೋದು, ಬಿಲ್ಲು, ಮೊಬೈಲ್ ರೀಚಾರ್ಜು, ಈ ಥರದ್ದನ್ನೆಲ್ಲ ನೀವು ಎಕ್ಸೆಲಲ್ಲಿ ಎಂಟ್ರಿ ಮಾಡ್ತಾಯಿದ್ರೆ ನಿಮ್ಗೊಂದು ಟ್ರ್ಯಾಕ್ ಕೂಡ ಸಿಗುತ್ತೆ. ಮತ್ತು ಈ ಡೇಟಾ ಇಟ್ಕೊಂಡು ನೀವು ಈ ಫಾರ್ಮುಲಾಗಳನ್ನ ಕಲಿಯೋಕ್ಕೆ ಟ್ರೈ ಮಾಡಿದ್ರೆ ತುಂಬ ಈಸಿಯಾಗಿ ಫಾರ್ಮುಲಾಗಳು ನಿಮಗೆ ಅರ್ಥ ಆಗ್ತಾ ಹೋಗುತ್ತೆ. Sum ಇದು ನಿಮ್ಗೆ ಗೊತ್ತಿರೋ ಹಾಗೆ ನ್ಯೂಮರಿಕ್ ವ್ಯಾಲ್ಯೂನ ಟೋಟಲ್ ಮಾಡಿಕೊಡುತ್ತೆ. For example equals 10 plus 30 40. ನೋಡಿ, ಈ ಥರ ನಾನೇನಾದರೂ ಇಲ್ಲಿರೋ ವ್ಯಾಲ್ಯೂಸ್ನ ಕೌಂಟ್ ಮಾಡಬೇಕು ಅಂದರೆ equals this plus this plus this, ಈ ಥರ ಎಂಟ್ರಿ ಮಾಡ್ತಾ ಹೋಗ್ಬೇಕಾಗತ್ತೆ. ಇದು ತುಂಬ ಟೈಮ್ ತೊಗೊಳುತ್ತೆ. ಅದಕ್ಕೆ ನಾನು ಈ ಸಮ್ ಫಾರ್ಮುಲಾನ ಯೂಸ್ ಮಾಡ್ಬೋದು. ಸಮ್ ಫಾರ್ಮುಲಾನ ಯಾವ ಥರ ಯೂಸ್ ಮಾಡಬೇಕು ಅಂದರೆ equals SUM bracket open, ನಾನಿಲ್ಲಿ ಕಂಪ್ಲೀಟ್ ರೇಂಜ್ನ ಸೆಲೆಕ್ಟ್ ಮಾಡ್ಕೋತೀನಿ, then bracket close. ನೋಡಿ, ಇದು ನನ್ನ ಈ ವೀಕ್ನ ಎಕ್ಸ್ಪೆಂಡಿಚರು. ಈಗ ನಾನು ಒಂದು ವಾರ ಸ್ಪೆಂಡ್ ಮಾಡಿರೋ ಅಮೌಂಟು ನನಗೆ ಇಲ್ಲಿ ಸಿಕ್ಕಿದೆ. ಈಗ ನಾನು 1ನೇ ತಾರೀಕು ಎಷ್ಟು ಖರ್ಚು ಮಾಡಿದ್ದೀನಿ, 2ನೇ ತಾರೀಕು ಎಷ್ಟು ಖರ್ಚು ಮಾಡಿದ್ದೀನಿ ಅಂತ ನಾನು ಚೆಕ್ ಮಾಡಬೇಕು ಅಂತಂದರೆ ನಾನು ಒಂದೊಂದು ಡೇಟ್ಗೂ ಸಮ್ ಆಗ್ತಾ ಹೋದರೆ ಅದು ತುಂಬ ಟೈಮ್ ತೊಗೊಳುತ್ತೆ. ಈ ಪ್ರೋಸೆಸ್ಗೆ ನಾವು SUMIF ಫಾರ್ಮುಲಾನ ಯೂಸ್ ಮಾಡ್ಬೋದು. SUMIF syntax: SUMIF bracket open range. Range ನನ್ನ ಕ್ರೈಟೀರಿಯಾ ಎಲ್ಲಿರುತ್ತೋ ಅದೇ ನನ್ನ ರೇಂಜ್ ಆಗಿರುತ್ತೆ. ಈಗ ನನ್ನ ಎಕ್ಸಾಂಪಲ್ಗೆ ಇಲ್ಲಿ 1 ನವೆಂಬರ್ ನನ್ನ ಕ್ರೈಟೀರಿಯಾ ಆಗಿದೆ. ಈ 1 ನವೆಂಬರು ನನ್ನ ಡೇಟ್ ಕಾಲಮಲ್ಲಿದೆ, ಇದು ನನ್ನ ರೇಂಜ್ ಆಗಿರುತ್ತೆ. ಓಕೆ, ಮತ್ತು ಕ್ರೈಟೀರಿಯಾ ನಾನು ಹೇಳಿದಾಗೆ 1 ನವೆಂಬರ್ ಡೇಟ್ ನನ್ನ ಕ್ರೈಟೀರಿಯಾ ಆಗಿರುತ್ತೆ, comma sum range. Sum range ನನ್ನ ಟೋಟಲ್ ಅಮೌಂಟ್ ಆಗಿರುತ್ತೆ. ಇದು ಒಂದು ನೆನ್ಪಿಟ್ಕೊಳ್ಳಿ, ಸಮ್ ರೇಂಜ್ ಯಾವಾಗಲೂ ನ್ಯೂಮರಿಕಲ್ಲೇ ಇರಬೇಕಾಗುತ್ತದೆ. Equals SUMIF bracket open range, first date select ಮಾಡ್ಕೋತೀನಿ, Then F4 press ಮಾಡಿ ಡಾಲರ್ ಹಾಕಿ ಆ ಕಾಲಮ್ನ ಲಾಕ್ ಮಾಡ್ತೀನಿ. ಈ ಡಾಲರ್ ಬಗ್ಗೆ ನಿಮ್ಗೆ ಏನೋ ಡೌಟ್ ಇದ್ದರೆ ಇಲ್ಲಿ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಒಂದು ವಿಡಿಯೋ ಲಿಂಕ್ ಕೊಟ್ಟಿರ್ತೀನಿ, ಆ ವಿಡಿಯೋ ನೋಡಿ. ನಿಮಗೆ ಕಂಪ್ಲೀಟಾಗಿ ಡಾಲರ್ ಯಾಕೆ ಯೂಸ್ ಮಾಡಬೇಕು, ಹೇಗೆ ಯೂಸ್ ಮಾಡಬೇಕು ಎಲ್ಲ ನಿಮಗೆ ಗೊತ್ತಾಗುತ್ತೆ. ಓಕೆ, ಮತ್ತೆ ಫಾರ್ಮುಲಾಗೆ ಬನ್ನಿ. Comma criteria 1 November, comma ಮತ್ತು ಸಮ್ ರೇಂಜ್, ನನ್ನ ಅಮೌಂಟ್ ಕಾಲಮ್ ಸಮ್ ರೇಂಜ್ ಆಗಿದೆ. ಮತ್ತು ಅದನ್ನು ಲಾಕ್ ಮಾಡ್ತೀನಿ, ಡಾಲರ್ಸ್ ಯೂಸ್ ಮಾಡಿ, ಬ್ರ್ಯಾಕೆಟ್ ಕ್ಲೋಸ್, ಎಂಟರ್. ಈಗ ಇದನ್ನು ಡ್ರ್ಯಾಗ್ ಮಾಡ್ತೀನಿ. ನೀವು ಕಾಪಿ ಪೇಸ್ಟ್ ಕೂಡ ಮಾಡ್ಬೋದು. ನೋಡಿ, ನನ್ನ ಡೈಲಿ ಬೇಸಿಸ್ ಎಷ್ಟು ಖರ್ಚಾಗಿದೆ ಅಂತ ಇಲ್ಲಿ ಸಿಗ್ತದೆ. ಸಮ್ ಇಫ್ಗೂ ಮತ್ತು ಸಮ್ if ಎಸ್ಗೂ ಡಿಫ್ರೆನ್ಸ್ ಏನಂತಂದರೆ, ಸಮ್ ಇಫಲ್ಲಿ ನಾವು ಸಿಂಗಲ್ ಕ್ರೈಟೀರಿಯಾ ಯೂಸ್ ಮಾಡಿದ್ದೀವಿ, ಸಮ್ if S ಅಲ್ಲಿ ನಾವು ಮಲ್ಟಿಪಲ್ ಕ್ರೈಟೀರಿಯಾನ ಯೂಸ್ ಮಾಡ್ಬೋದು. ಸಮ್ if S ಈ ಫಾರ್ಮುಲಾ ಅಡ್ವಾಂಟೇಜ್ ಅಂದರೆ, ನಾನು ಒಂದಕ್ಕಿಂತ ಹೆಚ್ಚು ಕ್ರೈಟೀರಿಯಾನ ನಾನು ಈ ಫಾರ್ಮುಲಾದಲ್ಲಿ ರೆಫರ್ ಮಾಡ್ಬೋದು. ನಾನು ಇಲ್ಲಿ ತೋರಿಸಿದ್ದೀನಿ ನೋಡಿ, ನನಗೆ ಡೇಟ್ ವೈಸು ಯಾವುದ್ಯಾವುದಕ್ಕೆ ಎಷ್ಟೆಷ್ಟು ಸ್ಪೆಂಡ್ ಮಾಡಿದೆ ಅಂತ ನಾನು ಇಲ್ಲಿ ನೋಡಬೇಕು. ಇದಕ್ಕೆ ಈ ಫಾರ್ಮುಲಾ ಯೂಸ್ ಆಗುತ್ತೆ. ಸಿಂಟ್ಯಾಕ್ಸ್ ಏನಂದರೆ SUMIFS bracket open sum range. ನಾನು ಸಮ್ ಇಫಲ್ಲಿ ಸಮ್ ರೇಂಜ್ನ ಲಾಸ್ಟಲ್ಲಿ ತೊಗೊಂಡಿದ್ದೆ, ಬಟ್ ಇಲ್ಲಿ ಫಸ್ಟ್ ಕನ್ಸಿಡರ್ ಮಾಡಬೇಕಾಗತ್ತೆ. Sum range comma then range criteria, range to range criteria. ಈ ಥರ ನಾನು ಎಷ್ಟು ಕ್ರೈಟೀರಿಯಾ ಬೇಕಾದ್ರೂ ಹಾಕೊಂಡು ಹೋಗ್ತಾ ಇರ್ಬೋದು. ಬನ್ನಿ ಇದನ್ನು ಅಪ್ಲೈ ಮಾಡೋಣ ಈಗ. Equals SUMIFS bracket open, ನೋಡಿ ಸಮ್ ರೇಂಜ್ ಕೇಳ್ತಾ ಇದೆ, ಸಮ್ ರೇಂಜ್ ತೊಗೋತೀನಿ, ಡಾಲರ್ ಯೂಸ್ ಮಾಡ್ತೀನಿ, ಲಾಕ್ ಮಾಡ್ತೀನಿ. Then criteria range 1, criteria range 1 ನಾನು ಫಸ್ಟು ಡೇಟ್ ತೊಗೋತೀನಿ, ಸೇಮ್ ಮತ್ತು ಡಾಲರ್ ಯೂಸ್ ಮಾಡಿ ಲಾಕ್ ಮಾಡ್ತೀನಿ. ಮತ್ತು ಡೇಟ್ ಇಲ್ಲಿ ಕ್ರೈಟೀರಿಯಾ 1 ಕೇಳ್ತಾ ಇದೆ, ಕ್ರೈಟೀರಿಯಾ 1 ನಾನು ಡೇಟ್ ತೊಗೊಂಡಿರೋದ್ರಿಂದ ನನ್ನ ಕ್ರೈಟೀರಿಯಾ ಕೂಡ ಡೇಟೇ ಆಗಿರಬೇಕು. Then F4 use ಮಾಡ್ತೀನಿ, comma then criteria range 2 ನಾನು ಯಾವುದಕ್ಕೆ ಸ್ಪೆಂಡ್ ಮಾಡಿದ್ದೀನಿ, ಇದು ನನ್ನ ಎರಡನೇ ಕ್ರೈಟೀರಿಯಾ ರೇಂಜು. Then dollars ಹಾಕಿ ಲಾಕ್ ಮಾಡ್ತೀನಿ, ಕಾಮ then criteria 2 ನಾನು ಯಾವುದು ಸ್ಪೆಂಡ್ ಮಾಡಿದ್ದೀನಿ, ಇದು ನನ್ನ ಕ್ರೈಟೀರಿಯಾ 2, ಡಾಲರ್ಸ್ ಯೂಸ್ ಮಾಡ್ತೀನಿ. ಈ ಡಾಲರ್ಸು ಒಂದು ಸಲ ಚೆಕ್ ಮಾಡಿ ಆ ವಿಡಿಯೋನ, ನಿಮ್ಗೆ ಕ್ಲಿಯರಾಗಿ ಅರ್ಥ ಆಗುತ್ತೆ. Bracket close, enter. ನಾನೀಗ ಇದನ್ನು ಕಾಪಿ ಮಾಡಿ ಎಲ್ಲ ಕಡೆ ಪೇಸ್ಟ್ ಮಾಡ್ತೀನಿ. ನೋಡಿ, ಎಲ್ಲ ಅಪ್ಡೇಟ್ ಆಗಿದೆ. ಇದು ಸಮ್ಇಫ್ನ ಸ್ಟ್ರೆಂತು. ಸಮ್ಇಫಲ್ಲಿ ಸಿಂಗಲ್ ಕ್ರೈಟೀರಿಯಾ ಕೂಡ ತಗೋಬೋದು. ನೋಡಿ, ಈಕ್ವಲ್ಸ್ ಸಮ್ಇಫ್, ನಾನು ಬರೀ ಸ್ಪೆಂಡ್ ಫಾರ್ ಎಷ್ಟು ಸ್ಪೆಂಡ್ ಮಾಡಿದ್ದೀನಿ ಅಂತ ಮಾತ್ರ ನಾನು ನೋಡಬೇಕು. SUMIFS same sum range F4 comma criteria spend for range ಆಯಿತು, ಮತ್ತು ಕ್ರೈಟೀರಿಯಾ 1. ಓಕೆ, ಇದನ್ನು ಕೂಡ ಕಾಪಿ ಪೇಸ್ಟ್ ಮಾಡ್ತೀನಿ. ನೋಡಿ, ಸಮ್ if ಎಸ್ನ ಅಡ್ವಾಂಟೇಜು ಸಿಂಗಲ್ ಕ್ರೈಟೀರಿಯಾ ಕೂಡ ತೊಗೋಬೋದು, ನಾನು ಮಲ್ಟಿಪಲ್ ಕ್ರೈಟೀರಿಯಾ ಕೂಡ ತೊಗೋಬೋದು. ನನ್ನ ಸಜೆಷನ್ ಏನಂದರೆ ನೀವು ಸಮ್ ಇಫ್ನ ಯೂಸೇ ಮಾಡಬೇಡಿ. Sum if S it's a better choice. ನೀವು ಯಾವಾಗಲೂ ಸಮ್ ಇಫ್ಸ್ ಈ ಕಾನ್ಸೆಪ್ಟ್ ಯೂಸ್ ಮಾಡ್ಬೇಕಾದ್ರೆ ಸಮ್ if ಎಸ್ನೇ ಯೂಸ್ ಮಾಡಿ.